ಹಾಂ, ಬೆಳಗ್ಗೆ ಬಂದು ರಂಗೋಲಿ ಹಿಂಗೋಲಿ ಹಾಕಿ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿ ಅವ್ನು ಚಾಗಿ ಮಾಡಿಕೊಟ್ಟವ ಆಮೇಲೆ ಡಬ್ಬಿ ಗಿಬ್ಬಿ ಹಾಕಿ ಹೋಗಿ ಬಿಡೋಕಮ್ಮ.
ಅಟ್ ಮಾಡಿ ಹೋಯ್ನಿ.
ಒಂದು ಗಂಟೆಗೆ ಅವ್ನ ಕೆಲಸ ಮುಗೀತು.
ಎಸ್, ಮಧ್ಯಾಹ್ನ ನಂದು.
ಎನ್ನೆ ಎರಡನೇದು, ಹಾಂ, ಎರಡು ಗಂಟೆಯಿಂದ ಸಾಯಂಕಾಲ ಏಳುವರೆ ತನ ಎರಡನೇ ಪಿಂಡ್ರಿ ಮಗನಿಂದ ಅವೇನು ಡಬ್ಬ ಹಾಕಿರ್ತಾರೆ ನೋಡೋದು, ಮತ್ತೆ ಅಡಿಗೆ ಗಿಡಿಗೆ ಮಾಡೋದು ಎಲ್ಲ ಚಂದಾಗಿ ಮಾಡಿಟ್ಟು ಹೋಗೋದು.
ಎಸ್, ನಂದೇ. ಹಾ, ನಂದೇ.
ಆಮೇಲೆ ಸಾಯಂಕಾಲ ರಂಗೋಲಿ ಹಿಂಗೋಲಿ ಹಾಕಿ ಉದ್ರಿ ಕಡೆ ಹಚ್ಬೇಕು. ಇನ್ನು ನಮ್ಮ ರೂಮ್ನಲ್ಲಿ ಬಂದು ಎಂಟ್ರೆನ್ಸ್ನಲ್ಲಿ ಒಂದು ಹೂವಿನ ಪದರೆ ಹಾಕಬೇಕು. ಆಮೇಲೆ ಹೂವಿನ ಪರದೆ ಹಾಕಿದ ಮನ್ಸಾಗಿಂತ ಹಾಸಿ ಚಂದಾಗಿ ಬೆಡ್ಶೀಟ್ ಗಿಡ್ಸ್ ಹಾಕಿ ಅದ್ರ ಮೇಲೆ ಹೂ ಒಗಿಯೋದು. ಆಮೇಲೆ ಹಾಲು ಹಣ್ಣು ಹಂಪಲುಗಳನ್ನೆಲ್ಲ ಇಡಬೇಕು.
ಇನ್ನೊಂದು ಮರೆತ್ ನೋಡು, ಗಾದಿ ಬಡ್ಡೆ ಮುಳ್ಳು ಹಿಡುದು.
ಅಪ್ಪಾಜಿ ಯಾವ್ದದು? ಅಯ್ಯ ಅಲ್ಲೇ ಮುಳ್ಳು ಇರಬಾರ್ದು ಇರ್ತತೆ.
ಹಾ, ಇಟ್ಟೆಲ್ಲ ಅನುಕೂಲ ಮಾಡಿ ಮತ್ತೆ ಮುಳ್ಳು ಇರ್ಲಾರ್ದ ಹಂಗ ಬರ್ತ ನನ್ನ.
ಏ ಅಪ್ಪಾಜಿ ಮುಳ್ಳು ಇರಬಾರ್ದು ಅಲ್ಲಿ.
ಮತ್ತೆ ನಿಂದೆ ಹೋಗಿ ಪಾಳೆ ಇನ್ನ.
ಹಾ, ರಾತ್ರಿ ಏಳುವರೆಯಿಂದ ಬೆಳಿಗ್ಗೆ ಆರು ಗಂಟೆ ತನ ನನಗೆ ಇತ್ತಿತ್ತಲ ಮ್ಯೂಸಿಕ್ ಬರ್ಸೋದು ಬಿಟ್ಟ ನಾವ.
ಹೌದು, ನಾವು ಪಗಾರ ಕಡಿಮೆ ಕೊಡಕ್ ನಾವು.
ನಂದು
ನಿನಗೆ ಯಾಕೆ ಕಟ್ಟಕೊಂಡ ಟೈಮಪ್ಪ?
ದೊಡ್ಡ ಪಿಂಡ್ರಿ ಮಗಪ್ಪ ನಾನು. ಅದ್ರ ಸಂಬಂಧ ಹೆಂಗಂತೇವಿ, ಹ್ಞೂ ಅಂದ್ ಹ್ಞೂ ಅನ್ಲಕ್ಕಿ ಒಮ್ಮೆ ಮುಗಿಸೇ ಬಿಡ್ರಿ ಅನ್ಲಕ್ಕಿ.
ಹ್ಞೂ,
ಆದ್ರೂ ಅವೇ ಒಂದು ಮಾತು ಹೇಳ್ತೀನಿ, ನಾನು ಒಂದು ಮಾತು ಹೇಳ್ತೀನಿ ಅಪ್ಪಾಜಿ, ಈಕೆ ಏನು ನನಗೆ ಕಾಣಂಗೆ ಕಾಣ್ತಾಳ ಒಂದು ಕೆಲಸ.
ಹ್ಮ್ ಹಾ.
ಏನು
ಈಗ ಏನೈತಿ ಅಂದ್ರಪ್ಪ ಅದು ಆ ಇಷ್ಟಿರ್ಲಿ,
ಹೇಳಪ್ಪಾಜಿ? ಯಾವುದು? ನಾ ಇಷ್ಟಿರ್ಲಿ ಹೇಳಿ.
ನಾ ಚಂದ ಮಾಡ್ಕೋತಕ್ಕಿನಿ ಎಲ್ಲ ಕೆಡಿಸ್ಕೊಂಡು ಬರ್ತೀಯಲ್ಲೇ, ಹಿಂಗೆ ಎತ್ತಿರ ಬರಂಗಿಲ್ಲ ಅದ,
ನಾ ಹಂಗ ನನಗೆ ಚಲೋ ಇಡೋಕ್ಕಿಂತ ಕೆಡಿಸ್ಕೊತ ಬರೋದು ಭಾಳ ಇಷ್ಟ.
ಅದಕ್ಕೆ ಅದು ನಿಂಗೆ ಸಿಗುದಿಲ್ಲ ಅಂದಂಗ. ಅದ್ರ ಅರ್ಥ ಗುರುತತೆ ನಿನಗೆ? ಅದ್ರ ಅರ್ಥ ಗುರುತತಿ?
ಏನಂದವ?
I five
ಏನ್ ಏನ್ ನಿಂದೇನು? ಓಯ್, ಅದೈತಳಪ್ಪಾಜಿ.
ಅದೈತಂತ ಇಲ್ಲಿ ಬಂದೀನಿ ನಾನು.
ಹಾ ಆಯ್ತು ಮಾಡಪ್ಪಾಜಿ, ನೀ ಪ್ರಪೋಸ್ ಮಾಡಿ.
ಓಕೆ, ನೀ ಒಂದು ಹಾಡು ಹಾಡು ನನಗೆ
ನಾ ಏನು ಮಾಡ್ಬೇಕು ಅದಕ್ಕೆ? ಓಯ್, ಭಾಳ ಹಡಸ್ಬೇಡ್ಲಿ ದನಿಲ್ ನಂದು.
ಅಪ್ಪಾಜಿ, ನಿನ್ನ ಕೈಯಾರ ಮುಗಿಲ ಹಾಡು.
ಏ ಮರ, ಮೊದ್ಲ ದನಿಲ್ ಹಡಸ್ಬೇಡ ನನಗೆ, ದನಿಲ್ ನಂದು.
ನಾ ಹಾಡಂದ್ರೆ ಹಾಡ್ಬೇಕಷ್ಟ.
ಏ ದೊಡ್ಡ ಅಜ್ಜಿ ಮಾಡವಪ್ಪ ನೀ.
ಹ್ಞೂ
ಈಗೇನು ನೀ ಪ್ರಪೋಸ್ ಮಾಡ್ಬೇಕು, ನಾ ಹಾಡ್ಬೇಕಲ್ಲ?
ಎಸ್ ಸರ್,
ದೋಸ್ತ ವಿಚಾರ ಮಾಡಬೇಡ, ನೀ ಯಾವಾಗ ನನಗೆ ದೋಸ್ತಿ ಅಂದ್ಮೇಲೆ ಅಂದಿ ಅಂದ್ಮೇಲೆ ಮುಗಿದು ಹೋತು. ನೀ ಹಾಡಂದ್ರೆ ಹಾಡ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ. ಹಾಡಂದ್ಯಲ್ಲ, ನಾ ಹಾಡು ಹಾಡಿಗೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ಬಿಗಿದಪ್ಪಿ ನಿನ್ನ ವಿಗ್ ಕೆತ್ತು ಹೋಗಂಗ ಲವ್ ಮಾಡಿರ್ಬೇಕು ನಿನ್ನ.
ಅದ ಬೇಕಾಗಿತ್ತು ನನಗೆ.
ಹೌದಾ? ಮಾಡೋಗ್ಲಿ, ಮಾರಿ ನೋಡ್ಕೊಂತ ನಿಂತಾನು.
ಇವ್ಯಾವಲೇ ಹಾಡ್ಲಾರ್ದ ಹೆಂಗ ಹೋಗ್ಲಿ ನಾನು?
ನೀ ಮಾಡಕ್ ಹೋಗೋದ್ ನಾ ಹಾಡ್ತಾನ, ನನಗ ಹಂಗ ಮೂಡ್ ಬರಂಗಿಲ್ಲಪ್ಪ ಮತ್ತ.
ಏ ಹಂಗಿಲ್ಲಪ್ಪಾಜಿ. ಅಯ್ಯೋ ಅಲ್ಲಿಪ್ಪ ಯಪ್ಪ ರಗಡ ಆತ್ ನೋಡು.
ಹಾ ಇಲ್ಲ, ಹಾ
ಅವಿ ಹ್ಞೂ ಬಾ. ಏನು
ಹಾ ಹಾ.
ಮಾಡು. ಹಾ ಅಲ್ಲಿದ್ದ ಬನ್ನಿ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಳಿ, ಕೇಳಲಾಗದ ಧ್ವನಿಯಲ್ಲಿ, ಕೇಳಲಾಗದ ಮಾತಿನಲ್ಲಿ ಮಚ್ಚಿಟ್ಟುಕೊಂಡೆಯೋ ಕಂದ ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ. ಯಾಕೆ
ಮುಗಿಸ್ ಮುಗಿಸ್ ಮಣ್ಣು ಕೊಟ್ಟ ಬಿಡು, ಹೋಲಿ ಹೋಯ್ಕೋತ ಬೆಂಕಿ ಹಚ್ಚೇ ಬಿಡುದು ನನಗೆ.
ಮಾಡ್ಲಿಲ್ವೇ?
ಏನು ಮಾಡ್ತಿಲೇ ನಾ ಸತ್ಯನ ಸ್ಟೇಟಸ್ ಇಟ್ಟು ನನ್ನಂದು
ಯಾಕ್ಲಿ? ನೀ ಏನಂದ ನನಗ?
ಹ್ಞೂ ಹುರುಪಿನ ಹಾಡಾಡಂದೆ ಹಾಡು ಹಾಡಂದೆ.
ನೀ ಹಾಡು ಹಾಡಂದಿ, ಇಂಥದ ಹಾಡ ತಂದೆ.
ಅಯ್ಯೋ ಸಾರಿ my friend, ಅದು ಏನಾಯ್ತಂದ್ರೆ ಅಪ್ಪಾಜಿ, ನಾನು ಅಲ್ಲಿ ಹೋಗಿರ್ತನ, ನನ್ನ ಹುರುಪ್ ಬರ್ಬೇಕು ಅಂದ್ರಿಕ.
ಕಾಜಿ ಬಿಡ್ ನೀ ಈ ಸಲ. ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಬೆಟ್ಟಪ್ಪ. ಹಾಡ್ಲೆ ನೀ ಮಾಡ್ತೀವೋ ನಾ ಮಾಡ್ಲೆ ಈಗ?
ಅಪ್ಪಾಜಿ ರುದ್ರ,
ಹೇಳ್ರಿ ಅಪ್ಪರ.
ನಾ ತಗೊಂಡು ತೀರ್ಮಾನ ಬರಬರಿ ತಾನೆ, ನನ್ನ ಕಾಲ ಮೇಲೆ ಹೊಡೆದು ಬಿಡು.
ಸರಿ ಐತ್ರಿಯಪ್ಪ.
ಮಾರೋ ಮಾರೋ ಮುಜೆ ಮಾರೋ.
ನಾಕೋ ಯಾಕ್ಲಿ
ಹ್ಯಾಂಗ ಒಲೆದು ಲೇ, ನಾ ಏನು ಸತ್ತಿನ? ಸ್ಟೇಟಸ್ ಇಡುವಂತ ಹಾಡು ಹಾಕ್ತಿಲ್ಲ.
ಇದು ಆಗಿ ಬರೋದಲ್ಲ.
ಬೇಡಪ್ಪ,
ಓ ಪ್ರೇಮಗೀತೆ ಆಡ್ಬೇಕಲ್ಲ.
ಆಕಿ ನನ್ನ ಕೈ ಹಿಡಿದಿರ್ಬೇಕು,
ಅಯ್ಯ ಕೈ ಹಿಡಿದ್ರೆ ರಾಕಿನ ಕಟ್ಟಿರ್ಬೇಕು ಅಂತದ್ ಹಾಡ್ತಾನೆ ನಾನು.
ರಾಖಿ ಬೇಡ.
ಬೇಡ. ಏ ಆ ಪಾಪ ಅಟ್ ಕಾಟ್ ಫಸ್ಟ್ ಮಾಡಾಕತ್ತತಿ, ಚಂದಂಗ ನಿಂತು ಮಾಡಿಸ್ಕೊಳು. ಪ್ರಪೋಸ್ ಅಯ್ಯವ್ವ,
ಏನು ಇದ ನಿಮ್ಮ ಬಾಬಿಗೆ ಏನ್ ಬೇಕ ಮಾತಾಡ್ತಿ?
ಪ್ರಪೋಸ್ಲೇ. ನೀ ನಿಮ್ಮ ಅಕ್ಕಗೆ ಇಷ್ಟು ಮಾತಾಡ್ಬೇಕಾದ್ರೆ ನಾ ಇಷ್ಟು ಮಾತಾಡಿದ್ ದೊಡ್ಡದಾತ.
ಲೇ ಪ್ರಪೋಸ್ ಇಡುವಂತಂದಿಲ್ಲಿ.
ಹಾ ಹೌದಲ್ಲ, ಆಯ್ತಳಪ್ಪ ಮಾಡ.
ಹ್ಞೂ
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಿಸುತ್ತಿದೆ ಈ ಬಂಧ ಬಂಧನ, ಈ ರಕ್ಷಾ.
ಕರ್ಪೂರ ಹಚ್ಚಿ ಉದ್ರಿ ಕಡಿ ಬಳಿ ಬಿಡ್ರಿ ಹೋಕಿನಿ. ಯಾವಲೇ ಇವ? ಲೇ ನಮ್ಮ ತಂಗಿ ಅಲ್ಲೇಕಿ ನಾವು ಅದು ಎರಡೂ ಬೇಕಾತಿದ್ದೆ, ಅದಕ್ಕೆ ಅದಕ್ಕೂ ಬೇಡ ಆತ್ ನೋಡ್ಲೆ.
ಅಂದ್ರೆ ಏನಪ್ಪ ನಿನ್ನ ವಿಚಾರ? ನಿಮ್ಮನಿಬ್ಬರು ಡುಯೆಟ್ ಆಡಿ ಒಂದು ಮಾಡಿ ನಿಮ್ಮ ಲವ್ನ್ಯಾಗ ಹೋಗೋದು, ಲಾಸ್ಟಿಗೆ ನೀವು ಮ್ಯಾರೇಜ್ ಆದ ನಿಮ್ಮ ಫಸ್ಟ್ ನೈಟ್ ದಿವ್ಸ ನಾ ಎಲ್ಲ ರೆಡಿ ಮಾಡಿ ನಿಮ್ಮ ಇಬ್ಬರನ್ನ ಬಾಲ ಹಾಕಿ ಒಳಗೆ ಹಾಕಿ ನಾ ಹೊಯ್ಕೋತ ಹೋಗ್ಲೆ ನಮ್ಮ ಮಗ. ನಿಮ್ಮ ಮೌನ ಮೂರು ವರ್ಷ ಆತಕಿನ ಲವ್ ಮಾಡಕತ್ತಿ, ಈಗ ಬಂದ ನೀವು ನೋವು ನೀವು ಟಕ್ಕಳದಲ್ಲಿ ಅವ ಆಕಿನ ಲವ್ ಮಾಡ್ತಂತ ಪ್ರಪೋಸ್ ಮಾಡ್ತಂತ ನಾ ಹಾಡು ಆಡ್ಬೇಕಂತ.
ಸರ mind your language.
ಏನ್ಲೇ, what is your Kannada language?
ಏಯ್ ನಾ ಟಕಳೆ ಅಲ್ಲ ಅಂತ ಅವಾಗಲಿಲ್ಲ ಮಗನ.
ಮತ್ತೆ ಯಾರ್ಲೇ ನೀ?
ಕಟ್ಟಪ್ಪ.
ಹಾ ಕಟ್ಟಪ್ಪ ಆತು. ಈಗ ನೆಕ್ಸ್ಟ್ ಇದೇನು ವರ್ಕೌಟ್ ಆಗಲ್ಲ. ನೆಕ್ಸ್ಟ್ ಸ್ಟೆಪ್.
ಅಪ್ಪಾಜಿ ನೀ ಏನು ನನಗೆ ಸಪೋರ್ಟ್ ಮಾಡಂಗೆ ಕಾಣಂಗಿಲ್ಲ ಅವಿ.
ಹಾ
ಅವ ನಮ್ಮಿಬ್ರು ಅವ ಇಬ್ರು ನಮ್ಗೆ ಕೆಡ್ಸಾಕತ್ತನವ.
ಏನು? ಹಾ, ಎಲ್ಲಿ
ನಾವು ಬೇರೆ ಕಡೆ ಹೋಗುಂಬಾ. ನಿನಗೆ ಅನಿಸಿಕೆ ಅಭಿಪ್ರಾಯ ಏನೂ ಇಲ್ಲ?
ಎಲ್ಲಿ ಹತ್ ಹೋಗ್ಲಿ?
ಸಡ್ಡಿಗೋರಿ.
ಹಂಗಲ್ಲಲೇ, ಮತ್ತೆ ಮಲ್ರಾಕತ್ತ.
ಹಾಂ ನಿಮ್ಮ ಮೌನ್ ನೀನೆಲ್ಲ ಆಕಿ ಗಂಟು ಬಿದ್ದದ್ ನೋಡಿದ್ರೆ ನೀನು ನನಗೆ ರೇಣುಕಾ ಸ್ವಾಮಿಗತೆ ಕಾಣಕತ್ತಿಲ್ಲ. ನಿಮ್ಮ ಮೌನ್ ನಾ ಎಲ್ಲಿ ಬಳ್ಳಾರಿ ಜೈಲ್ನ್ಯಾಗ ಸಿಕ್ಸ್ ಡಬಲ್ ಟೂ ತಗೊಳ್ಬೇಕತ್ತಿ ಆಂಬಲ್ ನಂಬರ್.
ಅಪ್ಪಾಜಿ ಆಕಿಗೆ ಏನಲ್ಲೇ ಮತ್ತು ನನಗೂ ಒಲ್ಲೆ ಅಂತ, ನಿನಗೂ ಒಲ್ಲೆ ಅಂತ.
ಓ ಆ
ಹಂಗೆ ಮಾಡೋದು ಈಗ
ನನಗೂ ಅಲ್ಲಿ ಅಂತಾಳೆ, ನಿನಗೂ ಅಲ್ಲಿ ಅಂತಾಳೆ. ನನಗಂಕ್ರು ಹಿಂದಿಲ್ದ ನಾಳೆ ಮದುವೆ ಹಾಕೊಳ್ಳೋನು ಗ್ಯಾರಂಟಿ ಮೇಲೆ ನಾನು ಸುಮ್ಮನೆ ನಿಂತನಪ್ಪ. ನಿನಗೇನಾರ ಇದಿರ್ಲಿಲ್ಲ ಅಂದ್ರೆ ನೀ ಏನು ಪ್ರಯತ್ನ ಮಾಡ್ತೀವಿ ಮಾಡು.
ನಾನು ಎಲ್ಲ ಪ್ರಯತ್ನ ಮುಗಿದು ಅಪ್ಪಾಜಿ.
ಹಾ
ಈಗ ಇನ್ನೊಂದು ಮೂರು ಲಾಸ್ಟ್ ಕಂಡೀಷನ್.
ಹಾ
ಈಗ ನಾ ಮಾತಾಡೋ ಮಾತಿಗೆ ಆಕಿ ಏನ್ರ ನಾನು ಬಡದ್ಲಂದ್ರೆ ಇಲ್ಲೇ ಬಡಿತಾಳ ನೋಡ,
ಹಾ ಹಾ
ನಂದು ಆಕಿ ಲಡತಂತ ತಿಳ್ಕೊಂಬಿಡು. ಏ ಅವಿ, ಇಷ್ಟು ನಮ್ಮ ದೋಸ್ತ ಹಾಡು ಹಾಡಿದ್ರು ಸಹಿತ ನೀ ನನಗೆ ಒಲಿಲ್ಲ ಅಂತಂದ್ರೆ ನೀ ಏನು ದೊಡ್ಡ ತ್ರಿಪುರ ಸುಂದ್ರಿ ಅನು
ಏನ? ಹಾ, ಏನಂದಿ?
ಹೇಳಿಲ್ಲ ಇಲ್ಲ. ಮೊದಲನೇ ಹಂತಿದು, ಇದಕ್ಕೆ ಹೆಡ್ ಮಸಾಜ್ ಅಂತಾರ ಮಗನ. ಎದಕ್ಕೆ ತಕೊಂಡಿದಿಲ್ಲ ಅದಕ್ಕೆ ಕೈ ಮೆತ್ತಗದ ಬಿಡ, ಪೇಟ್ ಹತ್ತಲಿಲ್ಲ. ಪಚ್ ಪಚ್ ಬಿರ್ಸಾಕತ್ತೋ ಪಚ್ ಪಚ್ ಅಲ್ಲ ಮೆತ್ತಗೆ ಬಡದ್ಲಕ್ಕಿ. ಈಗ ಎರಡನೇ ನೋಡ ಇಂತ ಹಿಡಿದು ಬಡಿತಾಳ ನೋಡ ನನ್ನ. ಓಯ್,
ಏನ?
ನಾ ನಿನ್ನ ಮಾಡ್ಕೊಂಡು ಗಂಡನು ನನಗೆ ಹೊಡಿತಲ್ಲ ನೀನು.
ಆ ಅಂದ್ ನೋಡು.
ಏ ಹೆಂಡ್ತಿ ಏನ
ಏ
ಏನ್ಲೇ
ಅಂದ್ ನೋಡ.
ಅಪ್ಪಾಜಿ
ನೀರ್ ಹಾಕಿ ಬಡದಳು
ಹ್ಯಾಂಗಾರ ಬಡಿಲಿ ಹ್ಯಾಂಗಾರ ಬಡಿಲಕ್ಕಿ. ಒಟ್ಟ ಹೆಣ್ಮಕ್ಳು ಮುಟ್ಟಿದಿಲ್ಲ ನನ್ನ, ಮ್ಯಾಲೆ ಕುಂತು ಬಡಲಕ್ಕಿ. ಒಂಥರ ಹಿತ ಅನ್ಸತ್ ಬಿಡು. ಈ ಟಚ್ಚಲ್ಲಿ
ನಿಮ್ಮ ಮೌನ ಕಾಲ್ ಮರ್ಲೆ ಹೊಡೆದ್ರೆ ಕಲ್ಸಾಕ್ರ ತಿಂದಂಗ ತಿನ್ನೋರ್ಲೆ ನಿಮ್ಮ ಮೌನ.
ಅವ್ರು ನಮ್ಮ ಕಾಕನ ಮಕ್ಕಳ ಅವ್ರು.
ಹ್ಮ್ ಹ್ಮ್
ಈಗ ನೋಡ, ಈಗ ಈಗ ಬಡ್ದಾಳಿಲ್ಲ ಅಕ್ಕಿ, ತಳಗ ಹಾಕಿ ಮ್ಯಾಲೆ ಕುಂತು ಬಡಿತಾಳ ನೋಡಿ ಈಗ ಅಕ್ಕಿ. ಓಯ್, ಹಂಗೆ ಬಡದ್ನೆ ಹಿಂಗೆ ಬಡದ್ನೆ ನೀರು ಹಚ್ಚಿ ಬಡದ್ನೆ ಅನ್ನಕ ಏನು ಪುಗುಸಟ್ ಸಿಕ್ಕಿ ನನ್ನ ನಾನು.
ಯಾಕ? ಹಾ, ಅಬ್ಬ ಅಬ್ಬ ಅಬ್ಬ.
ಓಯ್, ಎಣ್ಣೆ ಮೇಲೆ ನೀನ ನನ್ನ ಹೆಂಡ್ತಿ, ನಾನು ನಿನ್ನ ಗಂಡ.
ಏನ? ಅವ್ವ
ಎಣ್ಣೆ ಮೇಲೆ ಹೊರಗೆ ಬರ್ಬೇಕಾದ್ರೆ ನಾನು ಕೇಳಿ ಬರ್ಬೇಕು ನೀನು.
ಬಾ ಬಾ.
ಹೋಗ್ ಪ್ಲೇಸ್ ಏ ಬಾರ, ಏ ಬಾರ.
ಅದೇ ನನಗತ್ತೆ.
ಅನ್ ಹೆಂಡ್ತ ತನ್ನ.
ಏ ಸಾಕ್ ಸಾಕ್ ಸಾಕು, ಭಾಳ ಬಡಿಬೇಡ ಅವನು. ಇನ್ನು ನನ್ನ ಬಡಿ ಬಾ.
ಇನ್ನು ನಂದ ಪಾಳೆ ಮುಗಿದ್ರು ಸುಮ್ಮನೆ. ಅಪ್ಪಾಜಿ
ಹಿಂಗೆ ಬಡುತ್ತಾಳ ಗೊತ್ತಿದಿಲ್ಲ, ನಾ ದಿವಸ ಬಡಿಸ್ಕೊತಿದ್ನಕಿ ಈ ಕಡೆ.
ನನಗೆಲ್ಲ ಪೆಟ್ಟು ಹತ್ತಲಿಲ್ಲ, ಲಾಸ್ಟಿಗೆ ಹಿಂಗೆ ಕೂತ್ಲ ಹಿತ ಅನಿಸ್ತು. ಸುಮ್ಮನೆ ನಾವು ಚೀನಾಕ ನೇಪಾಳಕ್ಕೆ ಹೋಗ್ತೀವಿ ಬಾಡಿ ಮಸಾಜ್ ಮಾಡಕ್ಕೆ. ಹಿಂಗೆ ಹೆಣ್ಮಕ್ಳು ಸಿಟ್ಟಿಗೆ ಡಬ್ ಮಕ್ಕೊಂಡ್ಬಿಟ್ರೆ ಆರಾಮ್ ಮಸಾಜ್ ಆಕತ್ತೆ.
ಇನ್ನೊಂದು ಬಾ ಚಂದ ಮಾಡ್ತಾಳಕಿ, ಕಾಲ್ಮರಿ ಮಸಾಜ್.
ಯಾವ್ದಪ್ಪಾಜಿ? ಅದಕ್ಕೆ ನಾವು ಆಳಲ್ಲ ಸರ್,
ಎಲ್ಲ ನರ ಸಡ್ಲಕ್ಕ ಅದಕ್ಕೆ ರಕ್ತ ಆಡ್ತತಿ.
ಬೇಡಪ್ಪಾಜಿ, ನನಗೆ ಬಿ ಪಿ ಶುಗರ್ ಏನೂ ಇಲ್ಲ.
ಬೇಡ, ನಿಮ್ಮ ಮೌನ ಆಕಿನ ಆಕೆಗಲ್ಲೇ ಬಡಿಸ್ಕೊಂಡ ಸಾಯ್ತೀನಿ, ಇದೆಲ್ಲ ಆಗಂಗಿಲ್ಲ. ಸುಮ್ಮ ನೀ ಸತ್ತು ಹೋಗೋದು ನನಗೆ ಇಷ್ಟ ಇಲ್ಲ, ಯಾಕಂದ್ರೆ ದೋಸ್ತ ಅಂದಿ. ಅದಕ್ಕರ ನಾ ಒಂದು ಋಣ ಹಿಡಿದು ಮಾತು ಹೇಳ್ತನು, ಆಕಿನ ಕೇಳ್ಬಿಡು. ನಿನ್ನ ಮದುವೆ ಹಾಕನಂದ್ರ ಮುಗಿದು ಹೋತು, ನಾ ಸುಮ್ಮನೆ ಹೋಗ್ಬಿಡ್ತೇನೆ.
ಒಟ್ನ ಇಬ್ರು ಲವ್ ಮಾಡ್ಬೇಕು ಹೌದಿಲ್ಲ?
ಲವ್ ಮಾಡಕ್ ಹೋಗ್ಬೇಡ, ಮದುವೆ ಹೋಗ್ಬೇಕು.
ಹೌದಿಲ್ಲ? ಮದುವೆ ಆಗ್ಬೇಕು ಹೌದಿಲ್ಲ?
ಮದುವೆ ಆಗ್ಬೇಕು.
ಹೌದೌದೌದು,
ಹಂಗಾದ್ರೆ ಒಂದು ಮಾತು ಕೇಳ,
ಏಯ್
ಒಂದು ಮಾತು ಕೇಳಕ್ ಹೋಗ್ಬೇಡ, ಒಂದು ಮಾತು ಹೇಳ ನಮಗೆ.
ಹೇಳಿ ಹೇಳಿ.
ಹೇಳು
ಹೇಳು ನಿತ್ತ.
ಇಬ್ರು ಕಣ್ಣು ಮುಚ್ಚಿ ನಿಂದಿರ್ಬೇಕು.
ಯಪ್ಪ, ಕಣ್ಣು ಮುಚ್ಚಿಸಿ ಏನು ಮಾಡಾಕಿ? ಉಪ್ಪಿನಕಾಯಿ ತರ್ತಾಳಂತ,
ಯಪ್ಪ ಲೇ ಕಪ್ಪಿ ಕೊಡ್ತಾಳತ್ಲೆ.
ಪಪ್ಪಿ ಕೊಡ್ತೀನಿ,
ಕಾಪಿ ಹಾರಾಡ್ತಾವ ಅಲ್ಲಿಪನ,
ಮತ್ತ
ಮುತ್ತು ಮುತ್ತು ಕೊಡ್ತೀನಿ,
ಚೀಲ ತುಂಬೋಗು.
ನೀ ಏನ್ ಹೆಂಗ್ ಸನ್ಲೆ ಮುತ್ತು ಒಂದ್ ಏನ್ ನಾವು ಸರ ಮಾಡ್ಯಾಕೋತ
ಮತ್ತೆ ಬೇಕಲ್ಲೇ ಇವು ನಾಲ್ಕದಾವು, ಬಿಚ್ಕೊಂಡು ಹೋಗ್ಬಿಡು.
ಏನ್ ಕೊಡ್ತಿ?
ಕಿಸ್ ಕಿಸ್ ಕೊಡ್ತೀನಿ.
ಯಪ್ಪೋ ಹಿಂಗ್ ಕನ್ನಡದಾಗ ಹೇಳಿದ್ರ ಅರ್ಥ ಆದಿತ್ತು ನಮಗ.
ನಮಗೂ ನನಗೆ ಉಸುಕಿನಾಗ ಗೊತ್ತಪ್ಪ ಇದು ಕಿಸ್, ಉಸುಕಿನಕ್ಕಿಂತ ದೊಡ್ಡದನ್ಲಿ ಇದು.
ಆ
ಹ್ಮ್ ದೊಡ್ಡದ.
ಬಾ ಆಕೆ ಗುರ್ತಿಲ್ಲ.
ಕಣ್ಮುಚ್ಚಿ
ಮತ್ತ ಕಣ್ಣು ಮುಚ್ಚಿ ಏನು ಮಾಡಾಕಿ? ಒಂದು
ಈಗ ಒಂದು ಡುಯೆಟ್ ಆಗ್ಲಪ್ಪ, ಭಾಳ ದಿವಸ ಆತ್ ನಡ ಸಡ್ಲಾಗ ಹೊಲ್ದಾಗ ಹೋಗಿದ್ ನಂದು. ಒಂದು ಡುಯೆಟ್ ಆದ್ಯಂದ ಇಬ್ರು ಕೂಡಿ ಕಣ್ಣು ಮುಚ್ಬಿಡ್ನು, ಯಾರಿಗೆ ಆಕೆ ಮುತ್ತು ಕೊಡ್ತಾಳ ಆಕಿನ ಮದುವೆ ಆಗ್ಬಿಡ್ನು. ಹಾಕೊಂಡು
ಅಪ್ಪಾಜಿ, ಆಕಿ ಏನ್ರ ನಿನಗೆ ಕೊಟ್ಲಂದ್ರೆ ನನಗೊಂದು ಸ್ವಲ್ಪ ಕೊಟ್ಟು ಹೋಗ.
ನೀ ಹಾಕೋ ಹಾಕೋ ಮಮ್ಮ, ನೀ ಹಾಕೋ ಮಮ್ಮ.
ಹಾ
ನನಗೆ ಕೊಟ್ಲಂದ್ರ ನಾನು ನಿಂಗೆ ಕೊಡಂಗಿಲ್ಲ.
ಹಾ ಹ್ಞೂ ಹ್ಞೂ
ಏನ ಚಂದದೈತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡಸರಕಿನ,
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನನ್ನ ಜೋಡ ತಿಂಡಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ, ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡಸರಕಿನ, ನನ್ನ ಜೋಡ ತಿಂಡಿಗೆ ಬಿದ್ದೇನ.
ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳದಿನ. ಹಾಸ್ಯರಾಣಿ ನೀನ ಮೆಚ್ಚಿಕೊಂಡಿ ನಿನ್ನ ಮಾಡು ನಿನ್ನ ಮನಸದಾನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕನ್ಯಾದಾನ. ಹಾಸ್ಯರಾಣಿ ನೀನ ಮೆಚ್ಚಿಕೊಂಡಿ ನಿನ್ನ ಮಾಡು ನಿನ್ನ ಮನಸದಾನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕಲ್ಲ ವರ್ಷ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳದಿನ. ಹಾಲಗಲ್ಲ ಕೆಂಪ ಹೊಡೆಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ಈ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ ಹೊಡೆಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ಈ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಳಗಡಿಕಿ ನಾ ಬಾಳ ಹೋಗರಿಕಿ, I love you ಹೇಳ ಸ್ವೀಟಿ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳದಿನ. ಲಾ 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 ಲಾ.
ನನಗೆ ಗೊತ್ತಿತ್ತು ಚಿನ್ನ, ನೀ ನನ್ನೇ ಪ್ರೀತಿ ಮಾಡ್ತೀಯ ಅಂತ. ಏನು ನಿನ್ನ ಗಲ್ಲ, ಏನು ನಿನ್ನ ತುಟಿ. ಬಾ ಚಿನ್ನ, ಈ ಸಮಯದಲ್ಲಿ ನಾನು ನೀನು ಕಣ್ಣು ಮುಚ್ಚೇ ಪ್ರೀತಿ ಮಾಡೋಣ. ಸಿಹಿ ಮುತ್ತಿನ ಕಾಣಿಕೆ. ಇವೇಲೆ ದಾಡಿ ಹಾದ್ರಗಿತ್ತು ಮೂಲ್ ಚುಚ್ಚಿದಂಗ ಅದಲ್ಲ.
ಏ ನಿಮ್ಮ ಮೌನ ಮನುಷ್ಯರ ಮಗನ, ನಿನಗೆ ಹೆಣ್ಣು ಯಾವ ಗಂಡು ಯಾವ ಸ್ವಲ್ಪ ತಿಳಿದಿಲ್ಲ ನಿನಗ.
ರಾವ್ ಗೆದ್ನಂದ್ರ ಹಂಗ ದೋಸ್ತ್ನ, ಐದ್ ನಿಮಿಷನ್ಯಾಗ ಉಳಿದ್ ನೋಡ್ಲೇನಿ.
ಐದು ನಿಮಿಷ ಯಾಕೆ ಮಗನ, ಎರಡು ನಿಮಿಷ ಸೆಕೆಂಡ್ನಾಗ ಉಳ್ಬಿಟ್ಟು ನಾನು.
ಇರ್ಲಿಲ್ಲ ಅಂದ್ರೆ ನಿನಗೂ ಆರು ಸಾವಿರ ಜಮಾನ ಆಗುವಂಗ ಮಾಡ್ತಿದ್ನ.
ಅಪ್ಪಾಜಿ, ಆಕಿ ಹೋಗೇ ಬಿಟ್ಲಲ್ಲ.
ಹೇಳಪ್ಪಜ್ಜಿ. ಅಷ್ಟೇ ಆಕಿ ದಗದ, ನಿನ್ನೂ ಆಗಂಗಿಲ್ಲ ನಾನು ಆಗಂಗಿಲ್ಲ.
ಹಾ
ಹಿಂಗ ನಾಟ್ ನೋಡು, ನಿನ್ ಮದುವೆ ಅಕ್ಕ ನನ್ನ ಮುಂದೆ ಹೇಳೋದು, ನನ್ನ ಮದುವೆ ಅಕ್ಕ ನಿನ್ನ ಮುಂದೆ ಹೇಳೋದು, ಹಿಂಗ ಹೇಳ್ಕೊತ ಹೋಗ್ಬಿಡುದು. ಇಷ್ಟ ನೋಡ್ಲಿ ಆಕಿ ದಗದ.
ಅಪ್ಪಾಜಿ, ಒಟ್ಟಾಕಿ ಏನ್ರ ಬೇಕಂತ?
ಆಕಿಗೆ ನೋಡು ದೋಸ್ತ, ಮಹೇಂದ್ರ ತಾರ್ಬೇಕು, ದೊಡ್ಡ ದೊಡ್ಡ ಸೈಟ್ ಬೇಕು, ರೊಕ್ಕ ರೂಪಾಯಿ ಇದ್ದವ್ ಬೇಕು.
ಏ ಅಪ್ಪಾಜಿ, ಅಟ್ಟೆ ಹೇಳಿದ್ರೆ ಸಾಕಾಗಿತ್ತಲ್ಲೋ.
ಹಾ
ಒಂದು ಆರು ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತಕಿ.
ಏನ್ ಮಾಡ್ತಿದ್ದೆ?
ಬೆಂಗಳೂರು ಸ್ವಿಫ್ಟ್ ಡಿಸೈರ್ ಕಾರ್ ತೊಗೊಂಬರ್ತಿದ್ದೆ ನಾನು ಆರು ತಿಂಗಳದಾಗ.
ಎಷ್ಟ್ ದಿನದಾಗ? ಆರು ತಿಂಗಳು ಯಾಕೆ ಬೇಕಲೇ, ಒಂದ ದಿನದಾಗ ಬರ್ತತಿ.
ಈಗ ತಬಲ ಚೆಕ್ ಮಾಡಕತ್ ನೀವು.
ಹಾಂ
ಅಪ್ಪಾಜಿ, ನನಗೆ ಗಾಡಿ ಹೊಡ್ಸಕ್ ಬರಂಗಿಲ್ಲ, ಅಲ್ಲಿಂದ ಹೊತ್ಕೊಂತ ಬರ್ಬೇಕಲ್ಲ ನಾನು.
ನಿನ್ನ ಕರ್ಮ, ಆಕಿ ನಿನ್ನ ಲವ್ ಮಾಡಾಕತ್ತಾಳಲ್ಲ.
ಅಪ್ಪಾಜಿ, ಈಗ ಆಕಿ ಏನು ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ.
ಹಾ
ರೊಕ್ಕ ರೊಕ್ಕ ರೂಪಾಯ.
ಆಕಿಗೆ ರೊಕ್ಕ ರೂಪಾಯಿ ಬೇಕು ದೋಸ್ತ. ನಾವು ನಾವು ಹಿಂಗೆಲ್ಲ ಮಂದಿ ಕಡೆ ತಂಬಾಕ ಸುಣ್ಣ ಇಸ್ಕೊಂಡ್ ಬಸ್ ಸ್ಟ್ಯಾಂಡ್ನ್ಯಾಗ ತಿಕ್ಕೋತ ನಿಂತ್ರ ಕೆಲ್ಸ ಇಲ್ಲ. ನೀ ಏನು ಮಾಡ್ತಿ ಮಾಡಪ್ಪ ಟಕಳ, ನಾ ಮಾತ್ರ ಹೊರದೇಸ್ಕೋಕನು.
ಹಾಂ, ಇದ ಫಸ್ಟ್ ಇದ ಲಾಸ್ಟ್.
ಏನು
ಟಕಳೆ ಅನ್ಬೇಡ ಅಂತ ಹೇಳಿಲ್ಲ.
ಆಯ್ತು. ಹಾಂ ಹಾಂ ನೀವು ಹೋಗಪ್ಪ.
ಅಪ್ಪಾಜಿ ಅಪ್ಪಾಜಿ ನಾ ಹೋಗಿ ಅದನ್ನ ವಿಚಾರ ಮಾಡ್ತೀನಿ, ನೀ ಮುಂದೆ ಪ್ಲ್ಯಾನ್ ಮಾಡು.
ಆಯ್ತು. ಹಂಗದ ನೋಡಿ ಇವ್ನು ಅವ್ನು ಇವ್ ನಾಯಿ ನೆಕ್ಕಿದ ಬೋಗಾನಿಗನ್ ಮಂಗ್ಯನ ಮಗ ಇವನು ಅವ್ನು. ಈಗ ಇವ ಇವ ಹೋಗಿ ಅಂತ ಹುಡುಗಿಯರ್ ಗಂಟು ಬಿದ್ರ ನಮ್ಮಂತ ಸುರ್ಸುಂದ್ರಂಗ ಹುಡುಗರು ಏನು ಎಣ್ಣೆ ತೊಗೋಬೇಕ ಇವನು ಅವ್ನು ಇವನು ಇವ್ನು ಅವ್ನು ಟಕ್ಳ್ಯಾಗ ಮತ್ತೆ ಯಾರು ಸಿಗ್ಲಿಲ್ಲ, ಹೋಗಿ ಹೋಗಿ ನಮ್ಮ ಹುಡುಗಿಗೆ ಗಂಟು ಬಿದ್ದನಲ್ಲ. ಈಕಿ ಇವನು ಅವ್ನು ಅವ್ರನ್ನಿದ್ದಂಗೆ ಒಂದ್ ಕಡೆ ನನ್ನ ಅಕ್ಕನತ್ತಾಳ, ಒಂದ್ ಕಡೆ ಅವನ ಅಕ್ಕನತ್ತಾಳ. ನಮ್ಮ ಹುಡುಗಿಗೆ ಅಂಕರು ರೊಕ್ಕ ರೂಪಾಯಿ ದೊಡ್ಡ ಶ್ರೀಮಂತನ ಹುಡುಕ್ಯಾಡ್ತಾಳ. ನಾವರ ಹಿಂಗೆ ಬಸ್ ಸ್ಟ್ಯಾಂಡ್ನಾಗ ಪಿರಿ ಪಿರಿ ಅಡ್ಡಾಡ್ಕೋತ ಮಂದಿದ ಚಾ ಕುಡ್ದು ಮನೆಗೆ ಹೋಗಾರ ನಾವು. ಹಿಂಗಾದ್ರೆ ಕೆಲಸ ಇಲ್ಲ. ಎಲ್ಲಾರ ಹೊರದೇಶದಾಗ ಏನೋ ರೊಕ್ಕ ಶಿಸ್ತ ಗಳಿಸ್ಕೊಂಡ್ ಬರ್ಬೋದು ಅಂತ ನಾನು ಸುಮ್ಮ ಯಾವ್ದಾರ ರಾಜಸ್ಥಾನಕರ ಇಲ್ಲ ಚೀನಾಕರ ಎಲ್ಲಾರ ಹೋಗಿ ರೊಕ್ಕ ಗಳಿಸ್ಕೊಂಡ್ ಬಂದ್ಬಿಡ್ತಾನೆ. ಯಾಕೆ ಗೊತ್ತನ? ಹಾರ್ಟ್ ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡೋ ಕೆಲವೊಂದಿಷ್ಟು ಹುಡುಗಿಯರ್ ಅದಾರ ಭೂಮಿ ಮೇಲೆ. ಅಂದಾಗ ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ನಮ್ಮ ಬಡತನ ನೋಡಿ ಯಾವಾಗ ಕ್ವಾಲಿ ಅಂದಿರ್ತಾಳ, ಮುಂದೆ ಶ್ರೀಮಂತಿಕೆ ಬಂದಾಗ ಅಕ್ಕಿ ಅಲ್ಲ ಅವ್ರ ರವ್ ಮೊದ್ಲಾಗ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು. ಯಾವ ಮಾವ ಬಂದು ಬುಲೆಟ್ ಗಾಡಿ ಹತ್ತಿ ಅಂದಿರ್ಬೇಕು ಅವನು, ನಾ ಹಂಗ ಮೇರಿಬೇಕು. ಅಷ್ಟೇ ಐತ್ರಿ ದುನಿಯಾ. ಅದಕ್ಕೆ ತಿಳಿದವ್ರು ಹೇಳ್ಯಾರು, ಲವ್ ಮಾಡಿ ಏನು ಮಾಡ್ತಿ, ದುಡ್ಡು ಮಾಡಿ ದುನಿಯಾನ ಆಳ್ತಿ ಅಂತೇಳಿ. ನಾಲ್ಕು ದುನಿಯಾನ ಆಳ್ಬಿಡ್ತಾನೆ. ಆಮೇಲೆ ಇಂಥ ಹುಡುಗ್ಯಾರ ರಗಡ್ ಮಂದಿ ಅವನು ಅವನು.
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ದುಡುಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡುಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟಲ್ಲ ಕೈ, ನೀ ನಡಬರ್ಕ ಕೊಟ್ಟಲ್ಲ ಕೈ.
ಗಂಡಸರಿಗೆ ಆ ಭಗವಂತ ದೇವ್ರ ಗುಡಿ ಅಂತ ಮನಸ್ಸು ಕೊಟ್ಟನ, ಗಂಡು ಮಕ್ಕಳಿಗೆ ಆ ದೇವರು ಗರ್ಭದ ಗುಡಿ ಅಂತ ಮನಸ್ಸು ಕೊಟ್ಟನ. ಆ ಮನುಷ್ಯನ ಗರ್ಭ ಗುಡಿ ಒಳಗ ತಾಯಿನ ಇಟ್ಕೋರಿ, ಹಿಂಗ ನಟ್ ನಡು ಕೈ ಕೊಡು ಹೋಗುವಂತ ನಾಯಿನ ಇಟ್ಕೋಬೇಡ್ರಿ. ತಾಯಿನ ಇಟ್ಕೊಂಡ್ರೆ ಎಲ್ಲಾರ ಏನಾರ ಸ್ವರ್ಗ ಕಾಣಬಹುದು ಸತ್ತ ಕಾಲಕ್ಕೆ, ಇರ್ಲಿಲ್ಲ ಅಂದ್ರೆ ನರಕದಾಗ ಬೀಳ್ರು ನಿಮ್ಮವ್ರು ಅಂದ್ಬಿಡ್ತಾನೆ ದೇವ್ರ. ಬೇಡಪ್ಪ ಇವನೋನು ಹುಡುಗಿಯರ ಸವಾಸನ ಸಾಕ್ ನಾ.
ಎಲ್ಲದಳಕಿ ಎಲ್ಲದಳು ನನ್ನ ಹಲ್ಕಟಲವ್ವರ, ಓ ಹಾಕಿ ಸಂಬಂಧ ಚಾಲೋ ಇಟ್ಟಿನಿ ತ್ರಿಬಲ್ ಪಾಯಿ ನಂಬರ, ಓ
ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟಲವ್ವರ, ಹಕ್ಕಿ ಸಲುವಾಗಿ ಚಾಲೋ ಇಟ್ಟನ ತ್ರೀ ಫೈ ನಂಬರ್.